ಹಾಗೂ ನಮ್ಮ ತಾಲೂಕು ಸೆಕ್ರೆಟರಿಗಳಾದ ಎ ಸಿ ಚಂದ್ರು ಅವರೇ, ನಮ್ಮ ಖಜಾಂಚಿ ಆದ ರಾಜಣ್ಣ ಅವರೇ, ನಮ್ಮ ತಾಲೂಕಿನ ಉಪಾಧ್ಯಕ್ಷರಾದ ಬಸಣ್ಣವರೇ, ಪಟ್ನಾಳ್ ತಿಪ್ಪೇಶ್ ಅವರೇ, ಟೌನ್ ಅಧ್ಯಕ್ಷ ಗೋಪಿ ಅವರೇ, ಇವತ್ತಿನ ಪತ್ರಿಕಾಗೋಷ್ಠಿ ಕಾರ್ಯಕ್ರಮ ಏನಪ್ಪ ಅಂದರೆ, ನಮ್ಮ ಸಮಾಜದಲ್ಲಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಅನೇಕ ಜನ ಹಂಚಿ ಹೋಗ್ಬಿಟ್ಟತ್ತಿದ್ರು. ಆ ಜಾತಿ ಈ ಜಾತಿ ಅಂತ ಬರ್ಸ್ಕೊಂತ ಬಂದು ಅದು ಭಾಳ ಹಿನ್ನಡೆ ಸಾಧಿಸೈತೆ ಅಂತ ಒಂದು ಸರ್ಕಾರ ಲೆವೆಲ್ನಾಗ ಚರ್ಚೆ ಆಗಿದೆ. ಅದನ್ನು ಈಗ ನಾವು ನಮಗೆ ಈ ಸಂದೇಶ ಕೊಟ್ಟಿರೋ ಪ್ರಕಾರ, ಹೈಕಮಾಂಡ್ ಹೇಳಿರೋ ಪ್ರಕಾರ, ಸಂಖ್ಯೆ ಯಾರೇ ಆಗಲಿ, ಯಾವುದೇ ಜಾತಿ ಇರಲಿ, ಅದು ಎಂಥ ಹೆಸರಿರಲಿ, ಕಾಡು ಕುರುಬ, ಜೈನ್ ಕುರುಬ, ಅಂಡೆ ಕುರುಬ, ಅಂತ ಕುರುಬ ಇವೆಲ್ಲ ಅದಾವಲ್ಲ, ಇವನ್ನೆಲ್ಲ ಬಿಟ್ಟು ಸಣ್ಣ ಕುರುಬ, ದೊಡ್ಡ ಕುರುಬ ಎಲ್ಲವೂ ತೆಗೆದು ಕುರುಬ ಅನ್ನೋದು ಒಂದೇ ಬರ್ಸ್ರಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನಮ್ಮ ತಾಲೂಕಿನ ಜನತೆಗೆ ನಾನು ಮನವಿ ಮಾಡೋದಿಷ್ಟೇ, ನಮ್ಮ ಕುರುಬರ ಸಮಾಜಕ್ಕೆ ಯಾರೇ ಬರಲಿ, ಅಧಿಕಾರಿಗಳು ಬಂದಾಗ ಫಾರಂ ನಂಬರ್ 9 ಪ್ರಕಾರ ಕುರುಬ ಅಂತ ಬರ್ಸ್ಬೇಕಂತೇಳಿ ನಮ್ಮ ಸಮಾಜಕ್ಕೆ ಮೊದಲನೇದಾಗಿ ನಾನು ತಾಲೂಕು ಅಧ್ಯಕ್ಷನಾಗಿ ಮನವಿಯನ್ನು ಮಾಡ್ತೇನೆ.
ಕುರುಬ ಸಮಾಜ.
ಜಾತಿ ಕಾಲಮ್.
ಜಾತಿ ಕಾಲಂನಲ್ಲಿ
ಕಾಲಮ್ನಲ್ಲಿ
ಉಪಜಾತಿ ಕಾಲಮಲ್ಲಿ ಕುರುಬ,
ಉಪ ಬರ್ಬೇಕು, ಕುರುಬ ಅಂತ ಬರ್ಬೇಕು, ಕುರುಬ ಅಂತ ಬರ್ಬೇಕಂತೇಳಿ ನಾನು ಅದನ್ನ ಮನವಿ ಮಾಡ್ತೇನೆ.
ಉಪಜಾತಿ ಕಾಲಮಲ್ಲಿ ಕುರುಬ ಅಂತ.
ಇನ್ನು ಉಳಿದಂಥ ವಿಚಾರಗಳ ನಮ್ಮ ಬಸಣ್ಣ ಅದು ಹೇಳ್ಕೊಡ್ತಾರೆ, ಅದು ತಗೊಂಡು ಹೇಳಿ.
ಪತ್ರಿಕಾ ಮಾಧ್ಯಮ ಮಿತ್ರರೇ, ಈ ದಿನ ನಮ್ಮ ತಾಲೂಕು ಅಧ್ಯಕ್ಷ ಬೆಳಗ್ಗೆ ಶಿವಣ್ಣ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಈಗಾಗಲೇ ಅವರು ತಾಲೂಕು, ನಮ್ಮ ಚನ್ನಗಿರಿ ತಾಲೂಕು ಕುರುಬ ಸಮಾಜದ ಎಲ್ಲ ಬಾಂಧವರಲ್ಲಿ ನಮ್ಮ ಏನು ಕಾಲಮಲ್ಲಿ ಎಲ್ಲ ಉಪಜಾತಿಗಳನ್ನ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಅವನ್ನ ಯಾವನ್ನು ಕೂಡ ಬಳಸದಂಗೆ ಕಾಲಮಲ್ಲಿ ಕುರುಬ ಅಂತ ಅಷ್ಟೇ ನಮೂದಿಸಬೇಕು. ಮತ್ತೆ ಕೆಳಗೆ ಇನ್ನೊಂದು ಕಾಲಮಲ್ಲಿ ಕೂಡ ಉಪಜಾತಿಗಳು ಅಂತ ಇರ್ತವೆ. ಆ ಉಪಜಾತಿಯಲ್ಲೂ ಕೂಡ ನಾವು ಯಾವುದೇ ಕಾರಣಕ್ಕೂ ಬೇರೆ ಉಪಜಾತಿಯನ್ನ ಬಳಸಬಾರ್ದು, ಅಲ್ಲೂ ಕೂಡ ಕುರುಬ ಅನ್ನೋದೇ ಮಾಡಬೇಕು. ಮತ್ತು ಜೊತೆಗೆ ನಮ್ಮ ಧರ್ಮ ಅಂತ ಬಂದಾಗ ಹಿಂದೂ ಹಿಂದೂ ಅಂತ ಬಳಸ್ಬೇಕನ್ನೋದು ಕೂಡ ನಮ್ಮ ನಮ್ಮ ಪ್ರದೇಶ ಕುರುಬರ ಸಂಘದ ವತಿಯಿಂದ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಮ್ಮ ಹಿಂದೂ ಧರ್ಮ ಮತ್ತು ಕುರುಬ ಈ ಎರಡನ್ನೇ ಕೂಡ ನಮೂದಿಸಬೇಕು.
ಕುರುಬ
ಇನ್ನು ಸುಮಾರು 60 ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಸಮೀಕ್ಷೆ ಮಾಡ್ತಕ್ಕಂಥ ಒಂದು ಸಂದರ್ಭ ಇದೆ. 150 ಮನೆಗೆ ಒಂದು ಸಮೀಕ್ಷೆ ತಂಡ ಬರ್ತದೆ. ಈಗಾಗಲೇ ಎಲ್ಲ ಮನೆಗಳು ಕೂಡ ಸ್ಟಿಕ್ಕರ್ನ ಅವರೊಂದು ಕೋಡನ್ನು ಕೊಟ್ಬಿಟ್ಟು ಹೋಗಿದ್ದಾರೆ. ಆದ್ರಿಂದ ಯಾವುದೇ ಸಂದರ್ಭದಲ್ಲಿ ಬಂದಂಥ ಸಂದರ್ಭದಲ್ಲಿ ತಾವಿದ್ದು ವೈಯಕ್ತಿಕವಾಗಿ ಒಬ್ಬರು ಕುರುಬ ಅನ್ನೋದಷ್ಟನ್ನೇ ಈ ಒಂದು ಕಾಲಮಲ್ಲಿ ನಮೂದಿಸಬೇಕು. ಬೇರೆ ಯಾವುದೇ ಉಪಜಾತಿಗಳನ್ನ ಕೇಳ್ತಾರೆ, ಕ್ರಾಸ್ ಮಾಡ್ಬೋದು, ನಿಮ್ದು ಯಾವ ಜಾತಿ ಈ ಜಾತಿ, ನಿಮ್ಮ ಜಾತಿ ಮತ್ತೆ ಬೇರೆ ಯಾವ ಇದಾವ ಅಂತಂದು ಅವ್ರು ಯಾವುದನ್ನು ಕೂಡ ನಾವು ಕೇಳಿದ್ರೆ ಅದಕ್ಕೆ ಇಲ್ಲ, ನಮ್ದು ಒಂದೇ ಜಾತಿ, ನಮ್ದು ಕಾಲಮಲ್ಲಿ ಕುರುಬ ಅನ್ನೋದಷ್ಟೇನೆ ನಮೂದಿಸ್ಬೇಕಂತ ಈ ಮೂಲಕ ನಮ್ಮ ಈ ತಾಲೂಕಿನ ಕುರುಬ ಸಮಾಜ ಎಲ್ಲರಿಗೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಮನವಿಯನ್ನು ಮಾಡಿ ಈ ಒಂದು ಏನು ದಿನಾಂಕ 22/9 ಏನು ಪ್ರಾರಂಭ ಆಗ್ತದೆ ಕರ್ನಾಟಕ ರಾಜ್ಯಾದ್ಯಂತ. ಈ ಒಂದು ಸಮೀಕ್ಷೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಎಲ್ಲರೂ ಕೂಡ ಜಾಗೃತಿಯನ್ನ ನಮ್ಮ ನಮ್ಮ ತಾಲೂಕಲ್ಲಿ ಎಲ್ಲ ಗ್ರಾಮಗಳಲ್ಲಿ ಇರ್ತಕ್ಕಂಥ ಕುರುಬ ಸಮಾಜದವರು, ಕೆಲವು ಯುವಕರು, ಉದ್ಯಂತ ಬುದ್ಧಿಜೀವಿಗಳು ಇದರಲ್ಲಿ ಭಾಗವಹಿಸಿ ಈ ಒಂದು ಏನು ಸಮೀಕ್ಷೆಯನ್ನ, ಜನಜಾಗೃತಿ ಸಮೀಕ್ಷೆಯನ್ನ, ಜಾತಿ ಗಣತಿಯನ್ನ ಯಶಸ್ವಿ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ತೀನಿ.
ಚನ್ನಗಿರಿ ತಾಲೂಕಲ್ಲಿ ಎಷ್ಟು ಕುರುಬರು?
ಚನ್ನಗಿರಿ ತಾಲೂಕಲ್ಲಿ ಸುಮಾರು ಒಂದು 40 ಗ್ರಾಮದಲ್ಲಿ ಕುರುಬ ಸಮಾಜ ಇದೆ, 40.
ಜನಸಂಖ್ಯೆ ಜನಸಂಖ್ಯೆ
ಜನ
ಅಲ್ಲ, ಒಂದು ಸಾರಿ, ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ತಾಲೂಕಲ್ಲಿ ಸುಮಾರು ಒಂದು 20,000 ಜನಸಂಖ್ಯೆ ಇದೆ ತಾಲೂಕಿನಾದ್ಯಂತ,
ಅಲ್ಲ, ತಾಲೂಕಿನಲ್ಲಿ.
20,000.
ಒಂದು 20,000.
ಇದು ನಿಮ್ಮದು
ಸಂಬಂಧಪಟ್ಟಂಗೆ ಈಗಾಗಲೇ ಹಿಂದಿನ ರಾಜ್ಯ ಸರ್ಕಾರ ಸಂಬಂಧಪಟ್ಟಂಗೆ ನಮ್ದೇನು ಕೆಲವೊಂದು ಮಾಹಿತಿಗಳ ಆಧಾರದ ಮೇಲೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ಅದ್ರ ಬಗ್ಗೆ ನಮ್ಮ ಸ್ವಾಮಿಗಳು ಹೆಚ್ಚು ಮತ್ತೆ ನಮ್ಮ ರಾಜ್ಯದ ನಮ್ಮ ಪ್ರದೇಶ ಕುರುಬ ಸಂಘ ಮತ್ತೆ ನಮ್ಮ ಮುಖಂಡರುಗಳು ಅದ್ರ ಬಗ್ಗೆ ಕೆಲಸವನ್ನು ಮಾಡ್ತಿದ್ದಾರೆ. ಸ್ವಲ್ಪ ಸಮಯ ತಗೋಬಹುದು, ಆಗುವಂತ ಭರವಸೆಯನ್ನ ಇಟ್ಕೊಂಡಿದ್ದೀವಿ ಎಲ್ಲರೂ.
ಮುಖ್ಯಮಂತ್ರಿ
ಸಾಕಷ್ಟು ಒತ್ತಡಗಳು ನಡೀತಾ ಇದ್ದಾವೆ. ಆದರೂ ಕೇಂದ್ರ ಸರ್ಕಾರ ಏನು ಮೀಸಲಾತಿಯಲ್ಲಿ 50%, 56% ಏನೋ ಇರ್ತಕ್ಕಂಥ ಒಂದು ಸಂದರ್ಭ ಸುಪ್ರೀಂ ಕೋರ್ಟ್ ಆಡಿದ್ದಲ್ಲ, ಅದನ್ನು ನಾವು 50-50 ದಾಟಬಾರ್ದಂತ ಒಂದು ವಿಚಾರ, ದಾಟಂಗಿಲ್ಲ ಅನ್ನೋ ಒಂದು ಇದ್ರ ಹಿನ್ನೆಲೆ ಒಳಗಡೆ ಅದರೊಳಗಡೆ ಚರ್ಚೆ ನಡೀತಿದೆ.
50. ದಾಟಂಗಿಲ್ಲ.
ಅದು ಕೂಡ ಆಗ್ಬೋದು ಅಂತ ಭರವಸೆ. ಅಂದ್ರೆ ಈಗ ಬೇರೆ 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 ರಾಜ್ಯದಲ್ಲಿ ಬಿಹಾರ್ ಅಲ್ಲೆಲ್ಲ 60, 65 ಆಗೋಗಿದೆ ಈಗ ಹಿಂದುಳಿದ ವರ್ಗಗಳಿಗೆ ಮತ್ತೆ ಟೋಟಲಿ. ಆ ಒಂದು ಹಿನ್ನೆಲೆ ತಗೊಂಡ್ರೆ ನಮಗೂ ಅವಕಾಶ ಸಿಗುವಂತ ಒಂದು ಆಸೆ ಭರವಸೆ ಇದೆ. ಬಟ್ ರಾಜ್ಯದಲ್ಲಿ 50 ಸುಪ್ರೀಂ ಕೋರ್ಟ್, ಬಟ್ ಬೇರೆ ರಾಜ್ಯದಲ್ಲಿ 60 ದಾಟಿದೆ ಈಗ ಬಿಹಾರಲ್ಲೆಲ್ಲ ನಾವು ತಿಳ್ಕೊಂಡಾಗ. ಆ ಹಿನ್ನೆಲೆ ಕೂಡ ತಗೊಂಡ್ರೆ ಆಗ್ಬೋದು ಅಂತ, ಎಷ್ಟೇ ಆಗ್ಬೋದು ಅಂತ ಹೋರಾಟ. ಬಟ್ ಹೋರಾಟ ಅಂತೂ ನಿರಂತರವಾಗಿ ನಡೀತಾ ಇದೆ.
ಸ್ವಲ್ಪ ಅದು ನೀವು ಹೇಳೋದು ಸರಿ ಐತಿ.
ಅದೇ ನಮ್ಮದೇ ರಾಜ್ಯ ಸರ್ಕಾರದಲ್ಲಿ ಇರೋದ್ರಿಂದ, ನಮ್ಮ ಸಮಾಜದಲ್ಲಿರೋದ್ರಿಂದ, ಬಟ್ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಇರ್ತಕ್ಕಂಥದ್ದು ಮೀಸಲಾತಿ ಕೊಡ್ತಕ್ಕಂಥದ್ದು ಅವರು.
ಅಲ್ಲಿಗೆ ಒತ್ತಡ ಹಾಕ್ಬೋದು, ಒತ್ತಡ ಹಾಕ್ಬೋದು.